ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಟಾಲಿವುಡ್ನಲ್ಲಿ ಹೀರೋ ವಿಲನ್ಗೆ ರಿವೆಂಜ್ ತೀರಿಸಿಕೊಳ್ಳುವಾಗಲೇ ಒಂದು ಥ್ರಿಲ್ ಸೀನ್ ಪ್ರೇಕ್ಷಕರು ನೋಡೋದೇ ಆಗ. ಈಗ ಆಂಧ್ರ ಪ್ರದೇಶ ರಾಜಕೀಯದಲ್ಲಿ ಹೀರೋ ರೋಲ್ ಪದೇ ಪದೇ ಎಕ್ಸ್ಚೇಂಜ್ ಆಗ್ತಾ ಇದೆ. ಸದ್ಯ ಜಗನ್ಮೋಹನ್ ರೆಡ್ಡಿಯಿಂದ ಚಂದ್ರಬಾಬು ನಾಯ್ಡು ಈಗ ಹೀರೋ ಆಗಿದ್ದಾರೆ. ಅಲ್ಲಿಗೆ ಆಪೋಸಿಟ್ ಇರೋ ಜಗನ್ ಮೇಲೆ ಕೌಂಟರ್ಗಳ ಮೇಲೆ ಕೌಂಟರ್ ಕೊಡ್ತಾನೆ ಇದ್ದಾರೆ. ಇದು ಆಂಧ್ರ ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಮಿಸ್ ಆಗದೆ ರೀತಿಯಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಸೊ ಅನ್ನಾಬಾಬು ವಚ್ಚೇಸಾರು ಅಂತ ಪೊಲಿಟಿಕಲ್ನಲ್ಲಿ ರಿವೆಂಜ್ ಆಟ ಈಗ ಶುರುವಾಗಿದೆ. ಆಂಧ್ರ ರಾಜಕೀಯ ಅಖಾಡ ರಣರಣ ಅನ್ನೋ ರೀತಿಯಲ್ಲಿ ರಂಗೇರುತ್ತಿದೆ. ಆಂಧ್ರ ಪ್ರದೇಶ ವಿಶಾಖಪಟ್ಟಣದ ಋಷಿಕೊಂಡದಲ್ಲಿ ಐಷಾರಾಮಿ ಬಂಗಲೆ ನಿರ್ಮಾಣ ಮಾಡಲಾಗಿದೆ. ಸರ್ಕಾರಿ ಲೆಕ್ಕದ ಪ್ರಕಾರ ಹೋಟೆಲ್ ಅಂತ ಉಲ್ಲೇಖಿಸಲಾಗಿದೆ. ಆದರೆ ಈ ಬಾರಿ ಜಗನ್ ಗೆದ್ದಿದ್ರೆ ಸರ್ಕಾರಿ ಹಣದಲ್ಲಿ ಅರಮನೆಯಲ್ಲಿ ವಾಸಿಸೋದಕ್ಕೆ ಜಗನ್ ಪ್ಲಾನ್ ಮಾಡಿದ್ರು. ಲಕ್ಷಾಂತರ ರೂಪಾಯಿ ಮೌಲ್ಯದ ಬಾತ್ ಟಬ್, ಕಮೋಡ್, ಐಷಾರಾಮಿ ಸ್ನಾನದ ಗೃಹ, ಖಾಸಗಿ ವಿಲ್ಲಾ, ಬೀಚ್ನತ್ತ ಮುಖ ಮಾಡಿರುವ ವಿಶಾಲ ಕೊಠಡಿಗಳು, ಪ್ರಧಾನ ಕೊಠಡಿಗಳು, ಅತಿಥಿಗಳಿಗೆ ಮೀಸಲಾಗಿರುವ ವಿಶಾಲ ಕೋಣೆಗಳು, ಭೋಜನ ಸಭಾಂಗಣ, ಕೆಫೆಟೇರಿಯಾ, ಜಿಮ್ನಾಸಿಯಂ ಸೌಲಭ್ಯ, ಈಜುಕೊಳ, ಬ್ಯಾಂಕ್ವೆಟ್ ಹಾಲ್, ಭದ್ರತಾ ವ್ಯವಸ್ಥೆಗೆ ಸ್ಥಳಾವಕಾಶ, ಕಚೇರಿಗಳಿಗೆ ವ್ಯವಸ್ಥೆ, ಅಡುಗೆ ಕೋಣೆ, ಹೀಗೆ ಜಗನ್ ಶೋಕಿಗಾಗಿ ಅರಮನೆಯನ್ನೇ ಕಟ್ಟಿಸಿದ್ದಾರೆ ಅಂತ ಟಿಡಿಪಿ ಆರೋಪ ಮಾಡ್ಕೊಂಡು ಬರ್ತಾ ಇತ್ತು. ಒಂಬತ್ತು ಪಾಯಿಂಟ್ ಎಂಟು ಎಕರೆ ಜಾಗದಲ್ಲಿ ಐನೂರು ಕೋಟಿ ಬೆಲೆ ಬಾಳೋ ಬಂಗಲೆಯನ್ನ ಎರಡು ಸಾವಿರದ ಇಪ್ಪತ್ತೊಂದರಿಂದಲೇ ನಿರ್ಮಿಸಲಾಗಿದೆ. ಈ ಹಿಂದೆ ಇದೇ ಜಾಗದಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಹರಿತ ರೆಸಾರ್ಟ್ ಇತ್ತು. ಸದ್ಯ ಹೊಸ ರೆಸಾರ್ಟ್ನಂತೆ ಜಗನ್ ಬಂಗಲೆ ಮಾಡಿಕೊಂಡಿದ್ದಾರೆ ಅಂತ ಟಿಡಿಪಿ ವೈಎಸ್ಆರ್ ಸಿಪಿ ಫೈಟ್ ಮಾಡ್ತಿದೆ. ಈ ಹಿಂದೆಯೇ ಜನಸೇನಾ ಮುಖ್ಯಸ್ಥ ಪವನ್ ಕಲ್ಯಾಣ್ ಹಾಗೂ ಟಿಡಿಪಿ ಮುಖಂಡ ಚಂದ್ರಬಾಬು ನಾಯ್ಡು ರೆಸಾರ್ಟ್ ನಿರ್ಮಾಣ ವೀಕ್ಷಿಸೋದಕ್ಕೆ ಜಗನ್ ಗವರ್ನಮೆಂಟ್ ಬಿಡದೆ ಭದ್ರತಾ ಪಡೆಯಿಂದ ತಡೀತು. ಈಗ ಬಾಬು ಟರ್ನ್ ಶುರುವಾಗಿದೆ. ಜಗನ್ ವಿರುದ್ಧ ರಿವೆಂಜ್ ಜೋರಾಗಿದೆ. ಭರ್ಜರಿ ಗೆಲುವು ಸಾಧಿಸಿ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಈಗ ಮುಖ್ಯಮಂತ್ರಿಯಾಗಿದ್ದಾರೆ. ಇದೇ ಹಲವು ವರ್ಷಗಳ ಹಿಂದೆ ಬಾಬು ಸೋತು ಸುಣ್ಣ ಆಗಿದ್ರು. ಆಗ ಜಗನ್ ಪೊಲಿಟಿಕಲ್ ಹೆಸರಲ್ಲಿ ಸಾಕಷ್ಟು ಕಾಟ ಕೂಡ ಕೊಟ್ಟಿದ್ರು ಮತ್ತು ಟಿಡಿಪಿ ಹಾಗೂ ವೈಎಸ್ಆರ್ ಸಿಪಿ ಬೆಂಬಲಿಗರ ಮಧ್ಯೆ ದೊಡ್ಡ ಮಟ್ಟದ ಕಚ್ಚಾಟವೇ ನಡೀತಾ ಇತ್ತು. ಆಂಧ್ರ ಪೊಲಿಟಿಕ್ಸ್ ಒಂದು ರೀತಿಯಲ್ಲಿ ಸಿನಿಮಾದಂತೆಯೇ ಇರುತ್ತೆ. ಯಾಕೆ ಅಂತಂದ್ರೆ ಯಾರು ಅಧಿಕಾರಕ್ಕೆ ಬರ್ತಾರೋ ಅವರು ಸೇಡನ್ನ ತೀರಿಸಿಕೊಳ್ತಾರೆ, ಯಾರು ಅಧಿಕಾರದಲ್ಲಿರಲ್ವೋ ಅವರು ಅನುಭವಿಸಬೇಕಾದ ಸ್ಥಿತಿಯಲ್ಲಿರ್ತಾರೆ. ಅದೇ ರೀತಿಯಲ್ಲಿ ಚಂದ್ರಬಾಬು ನಾಯ್ಡು ಕೂಡ ಜಗನ್ಮೋಹನ್ ಸಿಎಂ ಆಗೋದಕ್ಕೂ ಮೊದಲು ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಟಾರ್ಚರ್ ಅನ್ನ ಕೊಟ್ಟಿದ್ರು. ಜೈಲಲ್ಲಿ ಚಿತ್ರಹಿಂಸೆ ಕೊಡುವಂತಹ ಕೆಲಸಗಳಾಗ್ತಾ ಇತ್ತು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ತದನಂತರ ಜಗನ್ ಸರದಿ ಬಂತು, ಜಗನ್ ಕೂಡ ಹಾಗೆ ಟಾರ್ಚರ್ ಕೊಟ್ರು. ಈಗ ಬಾಬು ಸರದಿ ಬಂದಿದೆ, ಬಾಬು ಕೂಡ ಅದೇ ಟಾರ್ಚರ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಏರ್ಪೋರ್ಟ್ ಪ್ರವೇಶಿಸದಂತೆ ಪಾಸ್ಪೋರ್ಟ್ ಬ್ಯಾನ್ ಕೂಡ ಮಾಡಲಾಗಿತ್ತು ಚಂದ್ರಬಾಬು ನಾಯ್ಡುಗೆ. ಜೈಲಿಗೂ ಕೂಡ ಕಳಿಸುವಂತಹ ಕೆಲಸ ಆಯಿತು. ಕೌಶಲ್ಯ ಅಭಿವೃದ್ಧಿ ಯೋಜನೆ, inner ring road, fibre grid ಕಾಮಗಾರಿಗಳಲ್ಲಿ ಅಕ್ರಮ ನಡೆದಿಲ್ಲದಿದ್ರೂ ನಡೆದಿದೆ ಅಂತ ಚಂದ್ರಬಾಬು ನಾಯ್ಡು ಅವರನ್ನ ಜೈಲಿಗಟ್ಟಲಾಯಿತು. ಈಗ ನಮ್ಮ ಟರ್ನ್, ನಾವು ಆಡಿಸ್ತೀವಿ, ನೀವು ಆಡಬೇಕು ಅಂತ ಹೇಳಿ ಚಂದ್ರಬಾಬು ಫುಲ್ ಫೀಲ್ಡ್ಗೆ ಇಳಿದಿದ್ದಾರೆ. ಐಷಾರಾಮಿ ಬಂಗಲೆ, ಯೋಜನೆಗಳ ಹೆಸರಲ್ಲಿ ಕಮಿಷನ್, ಕಳಪೆ ಕಾಮಗಾರಿ, ಹಿಂದಿನ ಸರ್ಕಾರದನ್ನ ಎಲ್ಲವನ್ನೂ ಕೂಡ ಕೆದಕಿ ಕೆದಕಿ ಬಾಬು ಈಗ ಕೌಂಟರ್ ಕೊಡ್ತಾ ಇದ್ದಾರೆ. ಸೊ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅದನ್ನ ದುರುಪಯೋಗ ಮಾಡಿಕೊಳ್ಬಾರ್ದು ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶ. ಅದರ ಜೊತೆಗೆ ದುರುಪಯೋಗ ಮಾಡಿಕೊಂಡ್ರೆ ಕರ್ಮ ರಿಟರ್ನ್ಸ್ ಅನ್ನೋ ರೀತಿಯಲ್ಲಿ ಒನ್ ಟು ಡಬಲ್ ಭಗವಂತ ತಿರುಗಿಸಿಕೊಡ್ತಾನೆ ಅನ್ನೋದ್ರಲ್ಲಿ ಇದೇ ವಿಚಾರ ಸಾಕ್ಷಿ. ಅದೇನೇ ಇದ್ರೂ ಕೂಡ ಚಂದ್ರಬಾಬು ನಾಯ್ಡು ಮತ್ತು ಜಗನ್ಮೋಹನ್ ರೆಡ್ಡಿ, ಜಗನ್ಗಾರು ವಸ್ತುನಾರು ಅನ್ನೋ ಟೈಮ್ ಇತ್ತು, ಆದ್ರೆ ಇವತ್ತು ಬಾಬುಗಾರು ಗುಮ್ಮೇಶಾರು ಅಂತ ಹೇಳಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.